ಗೌರವಿತ ಸರ್ವ ಇಲಾಖೆ ಸಚಿವರಾಗಿರ್ತಕ್ಕಂತ ಪ್ರಿಯಾಂಕಾ ಖರ್ಗೆ ಅವರು ಮೊನ್ನೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿಬಿಡ್ತೇವೆ ಮೊದಲನೇದಾಗಿದ್ದು ತಿರುಕನ ಕನಸು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳಿದ್ರೆ ಪ್ರಿಯಾಂಕಾ ಖರ್ಗೆ ಅವರೇ ಸ್ವತಃ ನಿಮ್ಮ ತಂದೆಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದು ನಂಬೋದಕ್ಕೆ ಸಾಧ್ಯ ಇಲ್ಲ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿನೇ ನಂಬೋದಕ್ಕೆ ಸಾಧ್ಯ ಇಲ್ಲ ಅಂತದ್ರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅನ್ನುವ ಕನಸು ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಯಾಕೆ ಬಿತ್ತು ಅಂತ ಈ ಸಂದರ್ಭ ಕೇಳಿದ ಇಚ್ಛೆ ಪಡ್ತೇನೆ ಆರ್ ಎಸ್ ಎಸ್ ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಸ್ವಾಮಿ ಪ್ರಿಯಾಂಕಾ ಖರ್ಗೆ ಅವರೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ರಾಷ್ಟ್ರ ಭಕ್ತ ಸಂಘಟನೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇನೆ ಏನ್ ಇಂಡಿಯಾ ಚೈನಾ ವಾರ್ ಆದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಾತ್ರ ಏನಿತ್ತು ಜವಹರ್ಲಾಲ್ ನೆಹರು ಅವರೇ ಅದನ್ನ ಸ್ವಾಗತ ಮಾಡಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ರಾಷ್ಟ್ರ ಭಕ್ತ ಸಂಘಟನೆ ಆ ಇಂಡಿಯಾ ಚೈನಾ ವಾರ್ ಸಂದರ್ಭದಲ್ಲಿ ನಮ್ಮ ಇಂಡಿಯನ್ ಫೋರ್ಸಸ್ ಪರವಾಗಿ ರಾಷ್ಟ್ರೀಯ ಆರ್ ಎಸ್ ಎಸ್ ನಿಂತಿತ್ತು ಹೇಳಿ ಸಾವಿರದ ಒಂಬೈನೂರ ಅರವತ್ ಮೂರಲ್ಲಿ ರಿಪಬ್ಲಿಕ್ ಪೆರೇಡ್ ನಲ್ಲಿ ಅವತ್ತು ಅವಕಾಶಿದ್ರು ಜವಹರ್ಲಾಲ್ ನೆಹರು ಅವ್ರು ಬ್ಯಾನ್ ಮಾಡಿದ್ರು ಇಂದಿರಾ ಗಾಂಧಿ ಅವರು ಎಮರ್ಜೆ ಸಂದರ್ಭದಲ್ಲಿ ಬ್ಯಾನ್ ಮಾಡಿದ್ರು ಆ ಬ್ಯಾನ್ ಮಾಡಿರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸಂಘ ಹೋಗಿ ಗಾಡಿ ಬೇಡಿದ್ರೆ ಪರಿಣಾಮವಾಗಿ ಬ್ಯಾನ್ ಅನ್ನು ಲಿಫ್ಟ್ ಮಾಡಿದ್ರು ಅಂತೇಳಿ ನೀವೇನು ಅಪ್ರಬುದ್ಧವಾಗಿ ಏನು ಹೇಳಿಕೆ ನೀಡಿದ್ದೀರಿ ಸರಿಯಲ್ಲ ಮಾಹಿತಿ ಕೊರತೆ ಇದ್ರೆ ತಿಳ್ಕೊಳ್ಳಿ ಈ ರೀತಿ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಯಾರೋ ಪುಡಾರಿಗಳನ್ನ ಕಳಿಸಿ ಅಲ್ಲಿ ಸಂಘದ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇದು ಯಾವ್ದು ಕೂಡ ನಿಮಗೆ ಶೋಭೆ ತರದು ತರ್ತಕ್ಕಂಥದ್ದಲ್ಲ ಹಾಗಾಗಿ ಒಂದು ರಾಷ್ಟ್ರ ಭಕ್ತ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತನಾಡ್ಬೇಕಾದ್ರೆ ಪ್ರಿಯಾಂಕಾ ಖರ್ಗೆ ಅವರು ಎಚ್ಚರಿಕೆ ವಹಿಸಬೇಕು ಅದ್ರ ಬಗ್ಗೆ ಗಮನಿಸಬೇಕು ಅಂತೇಳಿ ಪ್ರಿಯಾಂಕಾ ಖರ್ಗೆಗೆ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ